Ganesh ದಂಪತಿಗಳು ಲೋಗೋ ರೆಡಿ ಮಾಡ್ಕೊಳ್ಳಿ ಎಲ್ಲ ಹೊರಗಡೆಗೆ. ಏ ಮಗ, ಒಳ ಮುಂದೆ ಹೋಗ್ಬೇಡ್ರ.
ಹಲೋ ಹಲೋ, ಬೇಗ ಬೇಗ ತಗೊಳ್ಳಿ ಬ್ರೋ, ಒಂದು ಒಂದು ತಗೊಳ್ಳಿ.
ಹಿಂದೆ ಬರ.
ಬರ್ತಾ ಇದ್ದೀನಿ ಅಣ್ಣ, ನೋಡೋದು ಮೋಜು ಒಂದು ತಗೊಳ್ಳಿ ತಗೊಳ್ಳಿ.
ಇಲ್ಲಿ ನೋಡ.
Golden star Ganesh ಅಂತ ಹಾಕೊಳ್ಳಿ.
ಸಾರಿ ಸರ್.
ಹಾಂ, ಬೇಗ ಬೇಗ
ರಾಜೇಶ್ವರಿ ಸನ್ನಿಧಿ ಅಪಾರ್ಟ್ಮೆಂಟ್ ಸರ್.
ಬೇಗ ತಗೊಳ್ಳಿ.
ಕಲ್ಲು ಕಲ್ಲು ಪಿಲ್ಲರು.
ರೆಕಾರ್ಡ್ ಹಾಕೊಳ್ಳಿ, ರೆಕಾರ್ಡ್ ಹಾಕೊಳ್ಳಿ. ಗಂಗಣ್ಣ, ಆಗಲಿ ಆಗಲಿ.
ಏ ಮೆಟ್ಲು ಮೆಟ್ಲ ಮೇಲೆ ಮೆಟ್ಲ ಮೇಲೆ ಯಾರು ಬೇಡ, ಎಲ್ಲ ಕೆಳಗಡೆ ಬಂದ್ಬಿಡಿ.
ಇದಲ್ಲ ಇಲ್ಲಿ.
ಇಲ್ಲ ಇಲ್ಲ, ಪರವಾಗಿಲ್ಲ, ಹೋಗು.
ಇಲ್ಲ ಇಲ್ಲಿ.
ಮಾ ಮೇಲ್ಗಡೆ ಬೇಡವೋ ಯಾರು? ಮೇಲ್ಗಡೆ ಯಾರು ಬೇಡ, ಬಂದ್ಬಿಡಿ ಕೆಳಗಡೆ.
ಏ ಅದೇನು ತಗೊಳ್ಳಿ, Ganesh Ganesh ಯಾವುದೊಂದು ಕ್ಯಾನ್ಸಲ್. Ganesh ತಗೊಳ್ಳಿ, ತೆಗೀರಿ, ಯಾವ್ದಾದ್ರು ಒಂದು ತೆಗೀರಿ ಬೇಗ. Ganesh ತಗೊಳ್ಳಿ. ನಂಗೆ ಹೇಳಿ, ನಾನು ಪ್ಲೇ ಮಾಡಿಸ್ತೀನಿ. ಆರ್ ಆರ್ ನಗರ.
ಏ ಮೇಲ್ಗಡೆ.
ನಾನು ಇಲ್ಲಿ ನಿಲ್ಲಿಸ್ಬಿಡೋದ, ನಾನು ಮಾತು ಕೇಳು, ಇಲ್ಲಿ ನಿಲ್ಸೋಣ.
ಹ್ಞೂ ಹ್ಞೂ
ಅವ್ರು ಓಡಾಡೋಕ್ಕಾಗುತ್ತೆ, ನಮಗೂ ಆಗುತ್ತೆ. ಅವ್ರು ಏನಾದ್ರು ಗೊತ್ತಾ, ಜನ ಎಲ್ಲ ಎಷ್ಟು ಜನ ಇದ್ದಾರೆ, ನಮ್ಗೆ ಗೊತ್ತಾಗಲ್ಲ ಅಂತ.
ಅದನ್ನ ನೋಡ್ಕೊಂಡೆ ತಾನೆ ನಾವು ಅವಾಗಿಂದ ಮೇಲ್ಗಡೆ ಬೇಡ ಮೇಲ್ಗಡೆ ಬೇಡ ಅಂದಿದ್ದು. ಅಣ್ಣ, ನಿಮ್ಮ ಕ್ಯಾಮ್ರಾಮನ್ನ ಬರಕ್ಕೆ ಅಣ್ಣ, ನಿಮ್ಮ ಕ್ಯಾಮ್ರಾಮನ್ನ ಬರಕ್ಕೆ ಹೇಳಿ.
ಅಲ್ಲ ಸರ್.
ಮಂಜು, ಫ್ರೇಮ್ ಬರ್ತೈತೆ ಮಂಜು.
ಬೇರೆ ಬಿಡು.
ಅಮೂಲ್ಯ ಮತ್ತು ಇವ್ರು ಬಂದಾದ್ಮೇಲೆ ಬಟ್ ಅವರು
ಕ್ಯಾಮ್ರಾ ಅಡ್ಡ ಬರ್ತೈತೆ.
ಹಂಗೇಡ.
ಫೋನೇ ರಿಸೀವ್ ಮಾಡ್ತಾರೆ. ಹಾಂ ಸರ್, ಈಗ ಬರಕ್ಕೆ ಹೇಳಿದ್ದೀನಿ. ಹಾಂ ಸರ್.
ಏನಂತ ಎಲ್ಲ ಒಂದು ಇದ್ದಿದ್ರಲ್ಲಿ ಇರ್ರಿ. ನಿಮ್ಗೇನು ನಿಮ್ಗೇನು ಸಪ್ರೇಟಾಗಿ ನಿಮ್ಗೇನು ಕರ್ಕೊಂಡಾಗ ಏನು ಕೊಟ್ಬಿಡಲ್ಲ ಅಲ್ಲಿ.
ಬೇಡ, ಹಾಕ್ಬೇಕು ಕಾಮನ್ ಸೆನ್ಸ್ ಇರ್ಲಿಲ್ವ? ಇಬ್ಬಿಬ್ರು ಒಂದೊಂದು ಕಿಟ್ ಹಾಕ್ಬಿಟ್ಟು.
ಒಬ್ ಯಾವನಿಗೂ ಕರೆಯಲ್ಲ ಓರಪ್ಪ, ನಿಮ್ಮನ್ನು ಬೇಕ್ರ ನಿಮ್ಮ ಮಗ.
ಮಚ್ಚ ಮಚ್ಚ.
ಸರ್ ಇಲ್ಲೇ ಇಲ್ಲೇ ಸರ್ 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 ಅಣ್ಣ ಅಣ್ಣ ಒಂಚೂರು ಸೈಡ್ ಅಣ್ಣ.
अच्छा ಮೊಬೈಲ್ ತೋಳ.
ಅಣ್ಣ ಅಣ್ಣ ಏ ಅಣ್ಣ ಬಾ ಅಣ್ಣ ಈ ಕಡೆ. ಓ ಪವನಣ್ಣ, ಏ ಪಂಚ್ ಆಗಿದೆ ಬಾ ಈ ಕಡೆ.
ಅಲ್ಲೆಲ್ಲ ವಿಜುವಲ್ ತಗೋತಾ ಇದ್ದಾರೆ.
ವಿಜುವಲ್ ಪಂಚ್ ಆಗಿದೆ ಇಲ್ಲಿ.
ಕ್ಯಾಬ್ ಐಸಾ ಕರ್ ದೋ. ಯಾರು?
ಓಕೆ, ಡೌನ್ ಡೌನ್ ಡೌನ್.
ಒಂದಿದೆ
ಹೌದಾ?
Sir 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 frame centre frame sir ready sir.
ಓಕೆನಾ Ganesh sir, ಸುಮಾರು ಒಂದು ಅರ್ಧ ಗಂಟೆಗೂ ಅಧಿಕ ಕಾಲ ಕ್ಯೂ ಅಲ್ಲಿ ನಿಂತ್ಕೊಂಡು ಇವತ್ತು ಮತ ಚಲಾಯಿಸಿದ್ರಿ.
ಇವತ್ತು
ನನ್ನ ಹಕ್ಕು ಆ್ಯಂಡ್ ಆ್ಯಸ್ ಎ ಸಿಟಿಸನ್ ನನ್ನ ರೆಸ್ಪಾನ್ಸಿಬಿಲಿಟಿ ಕೂಡ. ಅದು ಒನ್ ಅವರ್ ಅಲ್ಲ, ಅರ್ಧ ಗಂಟೆ ಅಲ್ಲ, ಒನ್ ಅವರ್ ಟೂ ಅವರ್ ಆದರೂ ಕೂಡ ಕ್ಯೂ ಅಲ್ಲಿ ನಿಂತು ನನ್ನ ಹಕ್ಕನ್ನು ಚಲಾಯಿಸಬೇಕು. ಸೊ ನಾನು ನನ್ನ ಹಕ್ಕನ್ನು ಚಲಾಯಿಸಿದ್ದೀನಿ. ಯಾರ್ಯಾರು ಮನೇಲಿದ್ದೀರಾ ದಯವಿಟ್ಟು ತಾವೆಲ್ಲ ಬಂದು ತಮ್ಮ ಹಕ್ಕನ್ನು ಚಲಾಯಿಸಿ. ಯಾರು ನಿಮಗಿಷ್ಟ, ಯಾರು ಸೊಸೈಟಿಗೆ ಒಳ್ಳೇದು ಮಾಡ್ತಾರೋ, ಯಾರು ನಿಮ್ಗೆ ಒಳ್ಳೆಯವ್ರು ಅನಿಸ್ತಾರೋ ಅವ್ರಿಗೆ ಬಂದು ವೋಟನ್ನು ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ನೋಡ್ತಾ ಇದ್ದೀನಿ ನಾನು ಎಲ್ಲ ಕಡೆ ಹೆಚ್ಚೆಚ್ಚು ವೋಟಿಂಗ್ ಆಗಬೇಕು ಅಂತ ಎಲೆಕ್ಷನ್ ಕಮಿಷನ್ ಇರ್ಬೋದು, ಕೆಲವು ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲ ಕೆಲಸ ಮಾಡ್ತಿದ್ದಾರೆ. ನಾನು ಖುಷಿಯಾಗಿದ್ದು ಬೆಳಗ್ಗೆ ಕಾರಲ್ಲಿ ಬರ್ತಾ ನೋಡಿದೆ ಒಂದು ಕಡೆ ನೃತ ನೃಪತುಂಗ ರಸ್ತೆಯಲ್ಲಿ ನಿಸರ್ಗ ಗ್ರ್ಯಾಂಡ್ ಅನ್ನೋರು ವೋಟ್ ಹಾಕ್ಕೊಂಡು ಬಂದರೆ ಅವ್ರಿಗೆ ಫ್ರೀ ಊಟ ತಿಂಡಿ ಕಾಫಿ ಎಲ್ಲ ಕೊಡ್ತಾರೆ ಅಂತ. ಸೊ ಆ್ಯಸ್ ಎ ಸಿಟಿಸನ್ ಅವ್ರವ್ರ ರೆಸ್ಪಾನ್ಸಿಬಿಲಿಟಿಗಳು ರೆಸ್ಪಾನ್ಸಿಬಿಲಿಟಿಗಳು ಎಲ್ಲ ಮಾಡ್ತಿದ್ದಾರೆ. ಸೊ ದಯವಿಟ್ಟು ಎಲ್ಲ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಬಂದು ವೋಟನ್ನು ಮಾಡಿ.
ಸರ್, ವೋಟಿಂಗ್ ಪರ್ಸೆಂಟೇಜು ಯೂತ್ಸ್ದು ಎಸ್ಪೆಷಲಿ ಕಮ್ಮಿ ಆಗ್ತಾ ಇರುತ್ತೆ. ಅಂದರೆ ಸಂಜೆ ಅಷ್ಟರಲ್ಲಿ ನೋಡಿದಾಗ ನಮಗೆ ಸ ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಅಷ್ಟೇ ವೋಟಿಂಗ್ ಆಗಿರುತ್ತೆ. ಅದು ನೈಂಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಆಗಬೇಕಂದ್ರೆ ಆ ಯೂತ್ಸ್ಗೆ ಎಸ್ಪೆಷಲಿ ನ್ಯೂ ವೋಟರ್ಸ್ಗೆಲ್ಲ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ನೀವು ವೋಟರ್ಸ್ ಖುಷಿಯಿಂದ ಬಂದು ಹಾಕಬೇಕು, ನಮ್ಮ ರೈಟ್ಸನ್ನು ನಾವು ಚಲಾಯಿಸ್ತಿದ್ದೀವಿ ಅಂತ. ಪ್ಲಸ್ ನಾನು ಬೆಳಗ್ಗೆ ನ್ಯೂಸ್ ಚಾನಲ್ಸಲ್ಲಿ ನೋಡ್ತಾ ಇದ್ದೆ, ಹಿರಿಯ ನಾಗರಿಕರೇ ಹೆಚ್ಚೆಚ್ಚು ಕ್ಯೂವಲ್ಲಿ ನಿಂತು ಬಂದು ತಮ್ಮ ಹಕ್ಕನ್ನು ಚಲಾಯಿಸ್ತಾಯಿದ್ರು, ವೋಟಿಂಗ್ ಮಾಡ್ತಾಯಿದ್ರು. ಅವರು ಎಲ್ರಿಗೂ ನಿಜವಾಗ್ಲೂ ಆ್ಯಸ್ ಎ ಯೂತ್ ನಾವುಗಳು thank you ಅಂತ ಹೇಳಬೇಕು. ನಾನು ಬೆಳಿಗ್ಗೆನೇ ಯಾಕೆ ಬಂದೆ ಅಂದರೆ, ಅಟ್ಲೀಸ್ಟ್ ನಮ್ಮನ್ನು ನೋಡಿ ನಮ್ಮ ನಮ್ಮನ್ನು ಇಷ್ಟಪಡೋರು, ನಮ್ಮ ಫಾಲೋಯರ್ಸು ಬಂದು ದಯವಿಟ್ಟು ವೋಟ್ ಮಾಡಿ. ಆ್ಯಂಡ್ ವೋಟ್ ಮಾಡಿರೋರು ಯಾರಿಗೆ ಮಾಡಿಲ್ವೋ ದಯವಿಟ್ಟು ವೋಟ್ ಮಾಡಿ ಅಂತ ಹೇಳಲಿ ಅಂತ. ಎಕ್ಸ್ಪೆಷಲಿ ಯೂತ್ಸ್ ದಯವಿಟ್ಟು ಬಂದು ಎಲ್ಲರೂ ವೋಟ್ ಮಾಡ್ಬೇಕು. If U C
ಈಗ ವೋಟ್ ಬೂತ್ ಬಂದಿದ್ವಿ, ಸುಮಾರು ಜನ, ಹೆಚ್ಚು ಜನ ಬಂದಿದ್ದಾರೆ. ಈಗ ನಾರ್ಮಲ್ ಆಗಿ ಬೇರೆ ಕಡೆ ನೋಡ್ದಂಗೆ ಇಲ್ಲಿ ತುಂಬಾ ಜನ ಬಂದಿದ್ದಾರೆ. ಏನ್ ಅನ್ಸುತ್ತೆ ಸರ್ ಈ ರೀತಿ?
ತುಂಬ ಖುಷಿ ಆಯ್ತು ನನಗೆ. ನಾನು ಹೇಳಿದ್ನಲ್ಲ, ಅವಲ್ಲ ಬಂದು ನೋಡಿದ ತಕ್ಷಣ ದೊಡ್ಡ ಕ್ಯೂ ನೋಡಿ ನನಗೆ ಭಾಳ ಖುಷಿ ಆಯಿತು. ಅದರಲ್ಲೂ ಹಿರಿಯರು ಎಲ್ಲರೂ ಒಂದಷ್ಟು ಹಿರಿಯರೇ ಬಂದು ನಿಂತಿದ್ರು. ಆ್ಯಂಡ್ ಸಿಕ್ಸ್ಟಿ ಪ್ಲಸ್ ಅವ್ರಿಗೆ ನಾನೇ ಒಂದಷ್ಟು ಜನನ ಮುಂದೆ ಕಳಿಸ್ದೆ, ನೀವು ಹೋಗಿ ವೋಟ್ ಮಾಡಿ ಅಂತ. ಸೊ ಮೋರ್ ದೆನ್ ಕ್ಯೂವಲ್ಲಿ ನಿಂತ್ಕೊಂಡ್ವಿ ಅನ್ನೋದಕ್ಕಿಂತ ನಮ್ಮ ವೋಟನ್ನು ನಾವು ವೇಸ್ಟ್ ಮಾಡಲಿಲ್ಲ. ನಾಳೆ ದಿನ ಏನಾದರೂ ನಮಗೆ ಬೇಕು ಅಂದರೆ ಹಕ್ಕಿಂದ ಕೇಳ್ಬೋದು, ಈ ಕೆಲಸ ಆಗಿಲ್ಲ ಮಾಡಿರಿ ಅಂತ. ಅದು ಮನಸಾಕ್ಷಿ ಇರ್ಬ ಮನಸಾಕ್ಷಿಯಿಂದ ಮನಸ್ಸಿಂದ ಕೇಳಬೇಕು ಅಂದರೆ ವೋಟ್ ಮಾಡಿರಬೇಕು. ವೋಟ್ ಮಾಡದೆ ಅವ್ರು ಅದು ಮಾಡಿಲ್ಲ ಇದು ಮಾಡಿಲ್ಲ ಸೋಷಿಯಲ್ ಮೀಡಿಯಾಲಿ ಮೀಡಿಯಾಗಳಲ್ಲಿ ಹೇಳೋದಕ್ಕಿಂತ ವೋಟ್ ಮಾಡ್ಬಿಟ್ಟು ಕೇಳಿದ್ರೆ ಅದಕ್ಕೊಂದು ವ್ಯಾಲ್ಯೂ ಜಾಸ್ತಿ ಇರುತ್ತೆ.
Thank you.
Thank you.
Thank you sir, thank you ma'am.
Madam ಸ್ವಲ್ಪ ಹತ್ರ ಎರಡು ಕೈ ಹತ್ರ. ಹಾಂ, ಎಸ್ ಸರ್, ಮೇಡಮ್ ಮೇಡಮ್ sir ಹಿಂಗೆ ತಿರುಗಿ ಸರ್ ಸ್ವಲ್ಪ.
ಫೋಟೋಗ್ರಾಫರ್ ಇಲ್ಲಿ ಫೋಟೋ ತಗೊಬಿಡ್ಲಿ.
ಆಯ್ತಣ್ಣ ಸರ್, ಹಾಗೆ ಒಂದು ಸಲ ಪ್ಯಾನ್ ಫುಲ್ ರೌಂಡ್ ಮಾಡ್ಬಿಡಿ ಸರ್.
ಬ್ರದರ್, ಆದ್ಮೇಲೆ ಹೇಳಿ ನೀವು.
ಆಯಿತಾ?
ಈ ಕಡೆ ತಿರುಗಿ ಸರ್ ಹಂಗೆ.
ಸ್ವಲ್ಪ ಈ ಕಡೆ ಒಂದು ನಿಮಿಷ ಆಯ್ತಾ ಬ್ರದರ್? ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ. ಆಯ್ತಾ ಬ್ರದರ್?
ಹ್ಞೂ ಹ್ಞೂ.